ನಮಸ್ಕಾರ ಸ್ನೇಹಿತರೆ, ತಂಬೂರಿ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಬಂದಿದ್ದೀನಿ. ತಂಬೂರಿ ಸಂಸ್ಥೆ ಕಟ್ಟಿದವರು ನಮ್ಮ ಕನ್ನಡದ ಕಟ್ಟಾಳು ನಾರಾಯಣಗೌಡರು. ಅವರು ಕನ್ನಡದ ತುತ್ತೂರಿ ಕಹಳೆ ಬಾರಿಸುವಂತಹ ಒಬ್ಬ ದಿಟ್ಟ ಹೋರಾಟಗಾರ. ಅವ್ರದ್ದೇ ಈ ತಂಬೂರಿ ಸಂಸ್ಥೆ. ಈ ತಂಬೂರಿ ಸಂಸ್ಥೆಯಲ್ಲಿ ಇವತ್ತು ಭಾವಗೀತೆಯಲ್ಲಿ ಕನ್ನಡದ ಹಲವಾರು ಕವಿಗಳ ಕವನಗಳು, ಅದನ್ನು ಹಲವಾರು ಗಾಯಕ ಗಾಯಕಿಯರು ಹಾಡಿ ಕನ್ನಡಿಗರ ಹೃದಯವನ್ನು ಸ್ಪರ್ಶಿಸಿ ಮನರಂಜನೆಯನ್ನು ಕೊಡ್ತಾ ಇದ್ದಾರೆ. ನಾನು ಕೂಡ ಈ ಒಂದು ಸಂಗೀತ ಸುಧೆಯನ್ನು ಅನುಭವಿಸ್ತಾ ಇದ್ದೀನಿ, ಆಸ್ವಾದಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮೆಲ್ಲರ ಪ್ರೀತಿಯ ನಾರಾಯಣಗೌಡರು ನಡೆಸಿಕೊಡ್ತಾ ಇದ್ದಾರೆ. ಅವರಿಗೆ ನಾನು ಶುಭ ಹಾರೈಸ್ತೀನಿ. ಹಾಗೆ ಈ ತಂಬೂರಿ ಸಂಸ್ಥೆಗೂ ಕೂಡ ಶುಭ ಕೋರ್ತೀನಿ. ಇದು ಚಿರಾಯುವಾಗಲಿ, ನಾರಾಯಣಗೌಡರ ಹೋರಾಟ ನಿರಂತರವಾಗಿ ಗೆಲ್ತಾ ಬರಲಿ ಅಂತ ನಾನು ಅವರಿಗೂ ಶುಭ ಕೋರ್ತೀನಿ. ಸಾಮಾನ್ಯವಾಗಿ ಅವರು ಒಂದು ಹೋರಾಟದಲ್ಲಿ ತೊಡಗ್ತಾ ಇದ್ದಾರೆ, ನಾವು ಕಲಾವಿದರು. ಕಲಾವಿದರಿಗೆ ಯಾವತ್ತು ನಾರಾಯಣಗೌಡರಂತಹ ಕನ್ನಡ ಪ್ರೀತಿಯ ವ್ಯಕ್ತಿಯ ಒಂದು ಏನಂತಾರೆ ಸಹಕಾರ ಮತ್ತೆ ಆ ಒಂದು ಪ್ರೀತಿ ಇದ್ದೇ ಇರುತ್ತೆ. ಆಗ ಸುಮಾರು ವೇದಿಕೆಗಳಲ್ಲಿ ನಾನು ನಾರಾಯಣಗೌಡರ ಜೊತೆ ವೇದಿಕೆಯನ್ನು ಹಂಚ್ಕೊಂಡಿದ್ದೀನಿ. ಆವಾಗೆಲ್ಲ ನಮ್ಮನ್ನು ಬಹಳ ಚೆನ್ನಾಗಿ ಅಭಿನಂದಿಸಿ, ಪ್ರೀತಿಸಿ, ಒಂದು ಆ ಪ್ರೀತಿ ತೋರಿಸಿದಂಥವ್ರು. ನಾರಾಯಣಗೌಡರ ಆ ಒಂದು ಕಲಾ ಪ್ರೀತಿ, ಕಲಾವಿದರ ಮೇಲೆ ಅವರಿಗಿರುವಂಥ ಅಭಿಮಾನ, ಇದೆಲ್ಲವನ್ನ ನಾನು ನೋಡಿದ್ದೀನಿ. ಹಾಗೆಯೇ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಅವರೊಂದಿಗೆ ಪಾಲ್ಗೊಂಡಿದ್ದೀನಿ. ಅದೇ ನನಗೆ ಖುಷಿ ತರುವಂಥದ್ದು ಮತ್ತು ಹೆಮ್ಮೆ ತರುವಂಥ ವಿಚಾರ. ನಾರಾಯಣಗೌಡರಿಗೆ ನಾನು ಯಾವತ್ತೂ ಶುಭವನ್ನು ಕೋರ್ತೀನಿ. ತುಂಬ ಖುಷಿ ಆಗ್ತಾ ಇದೆ.